ಹಾಸನ ಜಿಲ್ಲೆಯ ಬಿ. ಕಾಟೀಹಳ್ಳಿ ಗ್ರಾಮದಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಎಲ್ಲಾ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ಹಣ ಬಿಡಿಸೋದು ಕೂಡ ಮಾಡಬೇಕು, ಯಾಕಂದ್ರೆ
ಆ ಟೈಮಲ್ಲಿ ಪ್ರಧಾನಮಂತ್ರಿದೊಂದು ನಮಗೆ
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುನಾಥ, ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆಯಡಿ ಬ್ಯಾಂಕ್ನಲ್ಲಿ ಸಾಲ ಪಡೆದು ಅಂಗಡಿ ಪ್ರಾರಂಭ ಮಾಡಿದ್ದು, ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಎಲ್ಲ ಮಾಡ್ತಿದ್ದು. ಇವಾಗ ನಮ್ಮ ಅಂಗಡಿನೇ ಎಷ್ಟು ಬೇಕೋ ಅಷ್ಟು ಸ್ಟಾಕ್ ಇದೆ, ಆರಾಮಾಗಿ ಕೊಡ್ಬೋದು. ಅದರಿಂದ ನಮ್ಮ ಜೀವನಾಭಿವೃದ್ಧಿ ತುಂಬ ಚೆನ್ನಾಗಿತ್ತು. ನಮಗೆ ಟೆನ್ಷನ್ ಅನ್ನೋದು ಕಮ್ಮಿ ಆಯಿತು. ನಮ್ಮ ಹತ್ರ ಎಲ್ಲ ಐಟಮ್ ಇದ್ದಾಗ ನಮಗೆ ಯಾವುದೇ ರೀತಿ ಟೆನ್ಷನ್ ಆಗೋಲ್ಲ. ಕೇಳ್ತೀನಿ ಪಟ್ಟಂತ ಕೊಡ್ಬೋದು ನಾವು ಕಸ್ಟಮರ್ಗೆ. ಬಟ್ ಬೇರೆ ಹತ್ರ ಹೋಗಿ ಇಸ್ಕೊಬರ್ಬೇಕು, ಅಲ್ಲಿ ಅರ್ಧ ಟೈಮ್ ಎಷ್ಟಾಗುತ್ತೆ, ಇನ್ನೊಬ್ರು ಕಸ್ಟಮರ್ ಹೋಗ್ತಾರೆ. ನಮಗೆ ಕಂಫರ್ಟಬಲಾಗಿ ವ್ಯವಹಾರ ಮಾಡೋಕೆ ಆಯ್ತಾ ಇರಲಿಲ್ಲ. ಇವಾಗ ಹಂಗೇನಿಲ್ಲ, ಅಂಗಡಿನೂ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ, ತುಂಬ ಹೆಲ್ಪ್ ಆಗಿದೆ.
ನಾವು ಪ್ರಧಾನಮಂತ್ರಿಯವರ
ಮತ್ತೋರ್ವ ಫಲಾನುಭವಿ ಮುರಳೀಧರ, ಜೀವನ ಜ್ಯೋತಿ ಬಿಮಾ ಯೋಜನೆಯಡಿ ವಿಮಾ ಹಣ ದೊರೆತಿದ್ದು, ಕುಟುಂಬಕ್ಕೆ ಆರ್ಥಿಕವಾಗಿ ನೆರವಾಗಿದೆ ಎಂದು ಹೇಳಿದರು.
ವಿಮೆ ನಮ್ಮ ಚಿಕ್ಕಮ್ಮವರಾದಂಥ ಸರೋಜಮ್ಮ ಅವರು ತೀರೋದಂಥ ಸಂದರ್ಭದಲ್ಲಿ ನ್ಯಾಮಿನಿಯಾದಂಥ ನನ್ನ ತಂಗಿ ಲತಾ ಅವರು ನ್ಯಾಮಿನಿ ಇದ್ದರು. ಅದು ಸಾಹೇಬರು ಗಮನಕ್ಕೆ ತಂದಾಗ ಅವರು ಅದನ್ನು ಕ್ಲೈಮ್ ಮಾಡಿಕೊಟ್ಟಿದ್ದಾರೆ. ಅದರಿಂದ ತುಂಬ ಉಪಯೋಗ ಆಗಿದೆ. ಅವರು ಒಂದು ತಿಥಿ ಕಾರ್ಯಕ್ಕಾಗಲಿ, ಇನ್ನೊಂದು ಅವರು ಮೂರು ಜನ ಹೆಣ್ಮಕ್ಳಿದ್ರು.